ಏ, ಹಿಂದೆ ಬನ್ನಿ, ಅಲ್ಲಿ ಸ್ಕ್ರೀನ್ ಬಿಡಿ, ಜಾಗ ಬಿಡಿ. ಬನ್ನಿ ಹಿಂದೆ ನವೀನ್, ನವೀನ್ ಹಿಂದೆ ಬನ್ನಿ ನವೀನ್.
Okay, ready sir? Ready, ready. Ananda. Okay, ಈಗ ಇಲ್ಲಿ ತಗೊಳ್ಳಿ.
ಮಗ ಸೈಡ್ ಸೈಡ್ ಅಲ್ಲಿ ಸ್ಕ್ರೀನ್ ಬಿಡ್ರು.
ಒಂಚೂರು ಇಲ್ಲಿ ಇಲ್ಲಿ ಸ್ಕ್ರೀನ್ ಸ್ಕ್ರೀನ್ ಸ್ಕ್ರೀನ್. ಅಣ್ಣ ಶ್ರೀನಿ, ಒಂಚೂರು ಹಿಂದೆ ಬನ್ನಿ. ಹಾ, ರೆಡಿ ರೆಡಿ ರೆಡಿ. ಬಿಟ್ಟೆವಾ ಈ ನಿಮ್ಮೆಲ್ಲ ಹಂಗೆ.
ಒಂದೇ ಡೈಲಾಗ್ ಕೊಟ್ಟರು, ಜಾಸ್ತಿ ಕೊಡ್ಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ಡಿಸೆಂಬರ್ 12ನೇ ತಾರೀಕು ಹನುಮ ಜಯಂತಿ. ಇವತ್ತು KD ಡಬ್ಬಿಂಗ್ ಶುರು ಆಗಿದೆ. ಖುಷಿ ವಿಚಾರ ಏನು ಅಂದ್ರೆ, ಪಬ್ಲಿಸಿಟಿನೂ ಇವತ್ತಿಂದ ಶುರು ಆಗ್ತಾ ಇದೆ ಕೆಡಿದು. ಇದೇ 24ನೇ ತಾರೀಕು, ಅಂದ್ರೆ ಡಿಸೆಂಬರ್ 24ನೇ ತಾರೀಕು ಶಿವ ಶಿವ ಅಂತ ಒಂದು ಸಾಂಗ್ ಬಿಡುಗಡೆ ಆಗ್ತದೆ. ಆ ಸಾಂಗ್ ನ ಹಾಡಿರೋದು ಪ್ರೇಮಣ್ಣನೇ. ಅಂಡ್ ಆಲ್ಸೋ ಪ್ರೊಡ್ಯೂಸರ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ವೆಂಕಟ್ ಸರ್ ಅಂಡ್ ಸುಪ್ರೀತ್ ಸರ್ ಅವರು, greeshma ಅವರು ಆಕ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ಈ ಸಾಂಗು ಎಲ್ಲಾ ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಅಂಡ್ ಇದು ಒಂದು ಡಾನ್ಸ್ ನಂಬರ್, ಇದು ಒಂದು ಸಿಗ್ನೇಚರ್ ಸ್ಟೆಪ್ ಇದೆ. ಒಂದು ಸಿಂಪಲ್ ಆಗಿ ಎಲ್ರೂ ಸಿಗ್ನೇಚರ್ ಸ್ಟೆಪ್ ನ ಟ್ರೈ ಮಾಡ್ಬೋದು, ಯಾಕೆಂದ್ರೆ ಅಷ್ಟು ಸಿಂಪಲ್ ಆಗಿದೆ. ಮೋಹನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಸೊ ಎಂಟೈರ್ KD team ಮೇಲೆ ಎಲ್ಲ kannada ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all, Jai Anjaneya.
Sir, ಒಂದೇ ಒಂದು, ಯೂಶಲಿ ಸಿನಿಮಾ ಶೂಟಿಂಗ್ ಅಲ್ಲಿ ಮೇಕಪ್ ಪೂಜೆ ಎಲ್ಲ ಕ್ಯಾರೆಕ್ಟರ್ ತಕ್ಕಂಗ್ ಮಾಡ್ತೀರಾ, ಬಟ್ ಇಲ್ಲಿ ಡಬ್ಬಿಂಗ್ ಅಲ್ಲೂ ಮಾಡ್ತಾ ಇದ್ದೀರಾ ಅದು.
ಇಲ್ಲ, ಬೇಡ. ಬರುತ್ತೆ ಬರುತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಡಿಸೆಂಬರ್ 12ನೇ ತಾರೀಕು ಹನುಮ ಜಯಂತಿ. ಇವತ್ತು KD ಡಬ್ಬಿಂಗ್ ಶುರು ಆಗಿದೆ. ಖುಷಿ ವಿಚಾರ ಏನು ಅಂದ್ರೆ, ಪಬ್ಲಿಸಿಟಿನೂ ಇವತ್ತಿಂದ ಶುರು ಆಗ್ತಾ ಇದೆ ಕೆಡಿದು. ಇದೇ 24ನೇ ತಾರೀಕು, ಅಂದ್ರೆ ಡಿಸೆಂಬರ್ 24ನೇ ತಾರೀಕು ಶಿವ ಶಿವ ಅಂತ ಒಂದು ಸಾಂಗ್ ಬಿಡುಗಡೆ ಆಗ್ತದೆ. ಆ ಸಾಂಗ್ ನ ಹಾಡಿರೋದು ಪ್ರೇಮಣ್ಣನೇ. ಅಂಡ್ ಆಲ್ಸೋ ಪ್ರೊಡ್ಯೂಸರ್ ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ವೆಂಕಟ್ ಸರ್ ಅಂಡ್ ಸುಪ್ರೀತ್ ಸರ್ ಅವರು, greeshma ಅವರು ಆಕ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ಈ ಸಾಂಗು ಎಲ್ಲಾ ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಅಂಡ್ ಇದು ಒಂದು ಡಾನ್ಸ್ ನಂಬರ್, ಇದು ಒಂದು ಸಿಗ್ನೇಚರ್ ಸ್ಟೆಪ್ ಇದೆ. ಒಂದು ಸಿಂಪಲ್ ಆಗಿ ಎಲ್ರೂ ಸಿಗ್ನೇಚರ್ ಸ್ಟೆಪ್ ನ ಟ್ರೈ ಮಾಡ್ಬೋದು, ಯಾಕೆಂದ್ರೆ ಅಷ್ಟು ಸಿಂಪಲ್ ಆಗಿದೆ. ಮೋಹನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿದ್ದಾರೆ.
ಸೊ ಎಂಟೈರ್ KD team ಮೇಲೆ ಎಲ್ಲ kannada ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all Jayants.
Sir, ಒಂದೇ ಒಂದು ಯೂಶಲಿ ಸಿನಿಮಾ ಶೂಟಿಂಗ್ ಅಲ್ಲಿ ಮೇಕಪ್ ಮೂತಿ ಎಲ್ಲ ಕ್ಯಾರೆಕ್ಟರ್ ತಕ್ಕಂಗ್ ಮಾಡ್ತೀರಾ, ಬಟ್ ಇಲ್ಲಿ ಡಬ್ಬಿಂಗ್ ಅಲ್ಲೂ ಕ್ಯಾರೆಕ್ಟರ್ ಅದೇ ತರ ಇದೆ ಸರ್, ಅದಕ್ಕೆ ಕೇಳಿದ್ದು.
ಇಲ್ಲ, ಬೇಡ. ಬರುತ್ತೆ ಬರುತ್ತೆ.
ಇಲ್ಲ, ಇಲ್ಲ, ಎಲ್ಲ ನೀವು ಇಲ್ಲ, ಇಲ್ಲ, ಅದೆಲ್ಲ ಪೂಜೆ ಮಾಡ್ಬೇಕು.
Prem ಸರ್, ಯಾವಾಗ ತೋರಿಸ್ತೀರಿ ಸಿನಿಮಾ?
ಆಯ್ತಾ? ಓಕೆ, ಡನ್. ಇದೇ 24th ಅಂದ್ರೆ ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು. ಇವತ್ತು ಹನುಮ ಜಯಂತಿ ಅಂಡ್ the first dubbing ನಮ್ಮ ಕಾಳಿದಾಸ ಡಬ್ಬಿಂಗ್ ಸ್ಟಾರ್ಟ್ ಮಾಡಿದ್ರು ಇವತ್ತು. ಸೊ ಇದೇ 24ಕ್ಕೆ 24th first song release ಆಗ್ತಿದೆ. Kannada, ತೆಲುಗು, ತಮಿಳು ಅಂಡ್ ಮಲಯಾಳಂ, ಹಿಂದಿ. Kannada ಬಂದು ನಾನು ಮತ್ತೆ ತಿರ್ಗಾ ಕೈಲಾಶ್ ಖೇರ್ ಆಡಿದೀವಿ. ಅಂಡ್ ತಮಿಳು, ತೆಲುಗು ಬಂದು ಕೈಲಾಶ್ ಖೇರ್ ಅವರು ಮತ್ತೆ ವಿಜಯ್ ಪ್ರಕಾಶ್ ಆಡಿದ್ದಾರೆ. ಅಂಡ್ ಹಿಂದಿ ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತೆ ಮಾಸ್ಟರ್ ಸಲೀಂ ಮಾಡಿದ್ದಾರೆ ಪಂಜಾಬ್. ಅಂಡ್ then Malayalam ಬಂದ್ಬಿಟ್ಟು ಆವೇಶಂ ಇವರು ಆಡಿದ್ರು. ಸೊ ಅವರು ಆಡಿದ್ದಾರೆ. ಅಂದ್ರೆ ಎಲ್ಲ ದೊಡ್ಡ ದೊಡ್ಡ ಸಿಂಗರ್ಗಳು. ಸೊ ಫಸ್ಟ್ ಆಲ್ಬಮ್ ಬರ್ತಿದೆ, ಒಂದು ಸಾಂಗ್ ರಿಲೀಸ್ ಆಗ್ತಿದೆ. ಅದೇ 15ನೇ ತಾರೀಕಿಗೆ ಎಷ್ಟು ಗಂಟೆಗೆ ಎಲ್ಲಿ ಅಂತ ನಾನು ಅದನ್ನ 15th ಹೇಳ್ತೀನಿ. ಅಂಡ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹಿಂಗೆ KD ಚಿತ್ರದ ಮೇಲೆ ಇರ್ಲಿ, ನಮ್ಮ ಇದ್ರ ಮೇಲೆ ಇರ್ಲಿ. And thank you so much ಎಲ್ಲರೂ ಬಂದಿದ್ದಕ್ಕೆ. Love you. ಓಕೆನಾ?
Thank you so much.
Thank you sir.